ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವ್ಯತ್ಯಾಸ ಏನಿದೆ, ಎಲೆಕ್ಷನ್ ಎಲೆಕ್ಷನ್ನೇ. ಇವತ್ತಿನ ದಿವಸ ಇದೊಂದು ಲೋಕಸಭೆಯಲ್ಲಿ ಆಗ್ತಿರುವಂಥ ಒಂದು ಚುನಾವಣೆ, ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಫೇಸ್ ಇದು. ಇವತ್ತಿನ ದಿವಸ ನಾನು ನಮ್ಮ ಎಲ್ಲ ಮತ ಬಾಂಧವರಲ್ಲಿ ಮನವಿ ಮಾಡೋದಿಷ್ಟೇ, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ. ಮತದಾನ ನಿಮ್ಮೆಲ್ಲರ ಹಕ್ಕು. ಮತದಾನ ಸಂವಿಧಾನದ ಅಡಿ ಬಾಬಾ ಸಾಹೇಬರು ಕೊಟ್ಟಂಥ ಹಕ್ಕು. ತಾವೆಲ್ಲರೂ ಕೂಡ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡಿ ತಮ್ಮ ಆಯ್ಕೆಯನ್ನು ಮಾಡಿ ಅಂತ ನಾನು ಅವರಲ್ಲಿ ವಿನಂತಿಯನ್ನು ಮೊದಲನೇದಾಗಿ ಮಾಡಲಿಕ್ಕೆ ಬಯಸ್ತೇನೆ.
ಪಾರ್ಲಿಮೆಂಟ್ಗೂ ವ್ಯತ್ಯಾಸ.
ಅದೇ ವಿಧಾನಸಭೆ.
ಯಾಕೆ ನೀವು ಎರಡೂ ನೋಡಿದ್ರಿ ಈಗ?
ಈ ಹಿಂದೆ ನಮ್ಮ ತಂದೆಯವರು ಕೂಡ ಎರಡು ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು. ಲೋಕಸಭೆ ಅಂತಂದರೆ ಸುಮಾರು 8 ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ ಬರ್ತದೆ ಚುನಾವಣೆ. ಅದರಿಂದ ವ್ಯಾಪ್ತಿ ತುಂಬ ದೊಡ್ಡದು, ವ್ಯಾಪ್ತಿ ತುಂಬ ದೊಡ್ಡದು. ಸುಮಾರು 2009 ಇದೆಯಾ, 2009 ಬೂತ್ಗಳು ಬರೋಂಥ ಒಂದು ಲೋಕಸಭಾ ಚುನಾವಣೆ. ವ್ಯಾಪ್ತಿ ತುಂಬ ದೊಡ್ಡದಿರುತ್ತದೆ. ಆದ್ದರಿಂದ ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರು, ಡೈನಾಮಿಕ್ಸ್ ಎಲ್ಲ ಚೇಂಜ್ ಆಗ್ತದೆ ಲೋಕಸಭೆಗೆ. ಅದರಿಂದ ನಾನು ಅವರಲ್ಲಿ ಮನವಿ ಮಾಡೋದು ಇಷ್ಟೇ, ಈ ಬಾರಿ ಬದಲಾವಣೆಯನ್ನು ಬಯಸಿ ಅಭಿವೃದ್ಧಿಯ ಪರ ಒಂದು ವೆಲ್ಫೇರ್ ಸ್ಟೇಟನ್ನು ನಿರ್ಮಾಣ ಮಾಡಲಿಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ನೀಡಿ ಎಲ್ಲರೂ ಮತದಾನವನ್ನು ಮಾಡಿ ಅಂತ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ.
ರೇಷಿಯೋ ಸಿಸ್ಟಮ್ ಇಂಪ್ರೂವ್ ಮಾಡಲಿಕ್ಕೆ ಏನಾದ್ರು ಹೊಸದಾಗಿ ರೇಷಿಯೋ ಸಿಸ್ಟಮ್ ಪರ್ಸೆಂಟೇಜ್ ಕಡಿಮೆ ಆಗ್ತದೆ ಸರ್, ಅಸೆಂಬ್ಲಿನಲ್ಲಿ ಪಾರ್ಲಿಮೆಂಟ್ನಲ್ಲಿ ವ್ಯತ್ಯಾಸಗಳು.
ಸರಿ.
ಇದನ್ನು ಇಂಪ್ರೂವ್ ಮಾಡಲಿಕ್ಕೆ ಆಧುನಿಕವಾಗಿ ಎಲ್ಲ ಇದ್ರೂ ಕೂಡ
ಆಗ್ತದೆ. ಈಗ ಇವತ್ತು ನೋಡಿ, ಮಳೆ ಆಗಿಲ್ಲ ನಮ್ಮಲ್ಲಿ, ಅದು ಕೂಡ ಒಂದು ಫ್ಯಾಕ್ಟ್ರ್ ಆಗ್ತದೆ. ಯಾಕಂದರೆ ಟೆಂಪ್ರೇಚರ್ ಸಾಕಷ್ಟು ಜಾಸ್ತಿ, ಹೀಟ್ ವೇವ್ ವಾರ್ನಿಂಗ್ ಕೂಡ ಇರೋಂಥದ್ದು, ಅದು ನಿಮ್ಗೆ ತಿಳಿದಿದೆ. ಆದ್ದರಿಂದ ಸಾಮಾನ್ಯವಾಗಿ ಈ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೂ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತದೆ. ಅದನ್ನು ಮನವಿನ ಮಾಡು, ಯಾಕಂದರೆ ಅವೇರ್ನೆಸ್ ಕೂಡ ಕ್ರಿಯೇಟ್ ಆಗಬೇಕು. ಈಗ ಲಾಸ್ಟ್ ವಿಧಾನಸಭೆ, ಲಾಸ್ಟ್ ಲೋಕಸಭೆ ನೋಡಿದ್ರೆ ಲಾಂಗ್ ವೀಕೆಂಡ್ ಬಿತ್ತು, ಅದೆಲ್ಲ ಸ್ವಲ್ಪ ಎಫೆಕ್ಟ್ ಆಗ್ತದೆ. ಆದ್ದರಿಂದ ನಮ್ಮಲ್ಲಿ ವೋಟರ್ಸಲ್ಲಿ ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ವೋಟಿಂಗ್ನ ಅವರು ಮಿಸ್ ಮಾಡದಿರೋ ರೀತಿ ಮಾಡಬೇಕು, ಕಡ್ಡಾಯ ಮತದಾನ ಮಾಡಬೇಕು.
ಕಡ್ಡಾಯ ಮತದಾನ ಜಾರಿ.
ಆಮೇಲೆ ಹಿಂಗೆ ಸರ್ಟನ್ ಫ್ಯಾಕ್ಟರ್ಸ್, ಅನ್ಅವಾಯ್ಡಬಲ್ ಫ್ಯಾಕ್ಟರ್ಸ್ ಕೂಡ ಇರ್ತದೆ. ಅವ್ರಿಗೂ ಕೂಡ ಹೆಲ್ತ್ ಕಂಡೀಷನ್ಸ್ ಆಗಲಿ, ಇನ್ನಿತರ ಕಂಡೀಷನ್ಸ್ ಏನಾದ್ರು ಇದ್ದಲ್ಲಿ ಇರ್ತದೆ.
ಫೀಡಿಂಗು.
ಸೊ ಇಂಥ ಸಂದರ್ಭದಲ್ಲಿ ಅವರು ಕಡ್ಡಾಯವಾಗಿ ಬಂದು ಯಾಕಂದರೆ ಹಕ್ಕು, ಮತದಾನ ಹಕ್ಕು, ಎಲ್ಲರೂ ಕೂಡ ಸಮಾನವಾಗಿರುವಂಥ ಹಕ್ಕು. ಆದ್ದರಿಂದ ಇದನ್ನು ಅವರು ಯೂಸ್ ಮಾಡಿಕೊಂಡು ಚಲಾವಣೆ ವೋಟಿಂಗ್ ಮಾಡೋದು ಅವರ ಹಕ್ಕು. ಅಭಿವೃದ್ಧಿ ಪರ ಯಾರು ಅವ್ರಿಗೆ ಸೂಕ್ತ ಅಭ್ಯರ್ಥಿಗಳು ಅವರ ಒಂದು ಹಕ್ಕಿರ್ತದೆ. ಆದರೆ ನಾವು ಒಂದು political ಸಿಸ್ಟಮಲ್ಲಿ ಇರಬೇಕಾದ್ರೆ ನಾವು ಅವರಲ್ಲಿ ಮನವಿ ಮಾಡೋದು ಒಂದು ಬದಲಾವಣೆಯನ್ನು ಬಯಸಿ. ಈಗಾಗಲೇ 10 ವರ್ಷ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ, ಈ ಸರಿ ನಮಗೊಂದು ಅವಕಾಶವನ್ನು ಮಾಡಿಕೊಡಿ. ನಾವು ಕೂಡ ಏನು ಗ್ಯಾರಂಟಿ ಪ್ರಾಮಿಸ್ ಮಾಡಿದ್ದೀವಿ, ಆ ಗ್ಯಾರಂಟಿಗಳನ್ನ 100ಕ್ಕೆ 100 ನಾವು ಅನುಷ್ಠಾನಕ್ಕೆ ತರ್ತೇವೆ. ಯಾವ ರೀತಿ ವಿಧಾನಸಭೆಯಲ್ಲಿ ನಾವು ಅನುಷ್ಠಾನ, ಇದನ್ನು ಅವರೆಲ್ಲರೂ ಕೂಡ ಬೆಂಬಲಿಸಬೇಕು ಅಂತ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ.
ಎಜುಕೇಟೆಡ್ ಕ್ಲಾಸಸ್ಸು ವೋಟ್ ಮಾಡ್ತಾ ಇಲ್ಲ.
ಸರ್ ನಮಸ್ಕಾರ.
ಎಜುಕೇಟೆಡ್ ಒಂದು ಏನಿರ್ತವೆ ಅವರಲ್ಲಿ ಈ ವೋಟ್ ಮಾಡೋದಕ್ಕೆ ಯಾವ ರೀತಿಯಾಗಿ ಒಂದು ಮಾರ್ಗೋಪಾಯ ಮಾಡಬೇಕು?
ಹೇಳಿ ಸರ್. ಮಾಡ್ತಾಯಿದ್ದೀವಿ ಸರ್, ಮಾಡ್ತಾಯಿದ್ದಾರೆ.
ಅದೇ ಅಲ್ಟಿಮೇಟ್ಲಿ ಅವೇರ್ನೆಸ್ಸೇ. ಯಾಕಂದರೆ ಎಜುಕೇಟೆಡ್ ಅಂದಮೇಲೆ ಅವರು ಕೂಡ ಸರ್ಟನ್ ಲೆವೆಲ್ ಆಫ್ ಡಿಗ್ರಿ ಮಾಡ್ಕೊಂಡಿರ್ತಾರೆ ಅಥವಾ ಇನ್ನಿತರೆ ಎಜುಕೇಷನ್ ಸಿಸ್ಟಮಲ್ಲಿ ಒಂದು ಪದವಿಯನ್ನು ಪಡೆದಿರ್ತಾರೆ.
ಹಾಂ ಹಾಂ, ಮಾಡ್ತೀವಿ. ಇಲ್ಲ, ಬಂದಿದ್ರಲ್ಲ ಶಾಸಕರು ಬೆಳಗ್ಗೆ. ಇಲ್ಲ, ಅವ್ರ ಜೊತೆ ಈಗ ಮುಂದೆ ಹೋಗ್ತಾ ಇದ್ದೀವಿ.
ಅದರಿಂದ ಅವರಲ್ಲೂ ಅವೇರ್ನೆಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಯಾರ ವಿರುದ್ಧ ಆಕ್ರೋಶ ಏನಾದ್ರು ವ್ಯಕ್ತಪಡಿಸ್ತಾ ಇದ್ದಾರೆ ಅಥವಾ ಅವರ ಮನಸ್ಸಿಗೆ ನೋವಾಗಿದೆ ಏನು ಅಂತ ಏನಾದ್ರು ತಿಳಿದಿದ್ದೀರಾ ಸರ್?
ಹ್ಞೂ
ಅಲ್ಲ, ಅದು ನೀವು ಅವ್ರನ್ನ ಕೇಳಬೇಕು. ನನ್ನ ಪ್ರಕಾರ ಅವೇರ್ನೆಸ್ ಆಗಬೇಕಷ್ಟೆ. ಅವೇರ್ನೆಸ್ ಮೂಡಿಸ್ಬೇಕು ಅವರಲ್ಲಿ. ವೋಟಿಂಗ್ ಪ್ಯಾಟರ್ನ್ ಯಾವ ರೀತಿ ಚೇಂಜಸ್ ಆಗ್ತಿದೆ ಅದು ನೋಡಿಕೊಂಡು ಅವೇರ್ನೆಸ್ ಮೂಡಿಸ್ಬೇಕು. ಪರ್ಟಿಕ್ಯುಲರ್ ಸೆಕ್ಷನ್ಸ್ ಆಫ್ ಸೊಸೈಟಿ ಆಗಿರಲಿ, ಏರಿಯಾಸ್ ಆಫ್ ಸೊಸೈಟೀಸ್ ಆಗಿರಲಿ, ಅಲ್ಲಿ ಅವೇರ್ನೆಸ್ಸನ್ನು ಮೂಡಿಸಿ ಎಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತದೆ ಅಂಥ ಕಡೆ ಫೋಕಸ್ ಮಾಡಿ ಫಸ್ಟು ರಿಸರ್ಚ್ ಮಾಡಬೇಕಾಗ್ತದೆ, ಏನಕ್ಕೆ ಕಡಿಮೆ ಆಗ್ತಿದೆ ಅನ್ನೋದನ್ನು. ಅದ್ರ ಮೇಲೆ ಸರ್ಕಾರ ಗಮನಿಸ್ಕೊಂಡು ಅವೇರ್ನೆಸ್ ಮೂಡಿಸೋಂಥ ಕೆಲಸ ಆಗಬೇಕಾಗ್ತದೆ.
ಎಷ್ಟು ಅಂತರದಿಂದ ಗೆಲ್ಬೋದು ಅಂತ ಏನಾದ್ರು ಅಂದ್ಕೊಂಡಿದ್ದೀರಾ ಸರ್?
ಇಲ್ಲ, ನಾನು ನನ್ನ ವಿಧಾನಸಭಾ ಕ್ಷೇತ್ರ ಅತಿ ಹೆಚ್ಚು ಲೀಡನ್ನು ಕೊಡಲಿಕ್ಕೆ ಪ್ರಯತ್ನ ಪಟ್ಟು ಶ್ರಮಪಟ್ಟು ನಾವು ಎಲ್ಲ ರೀತಿ ಪ್ರಚಾರವನ್ನು ಮಾಡಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಮಾಡಿದ್ದೇವೆ. ನನ್ನ ಪ್ರಕಾರ ನಮ್ಮ ಲೋಕಸಭಾ ಕ್ಷೇತ್ರ ಏನಿದೆ ಅದು 1 ಲಕ್ಷಕ್ಕೂ ಅಧಿಕ ಮತಗಳು ಅಂತರದಿಂದ ಗೆಲ್ಲುವಂಥ ಸಾಧ್ಯತೆ ನಮಗೆ.
ಕೇಶವಮೂರ್ತಿ, ಪರ್ಸೆಂಟೇಜು ಕಡಿಮೆ ಆಗಿದೆಯಲ್ಲ, ಇದು ನಿಮಗೆ
ಹ್ಞೂ
ಇದು ಸ್ಟಾರ್ಟಿಂಗ್ ಟ್ರೆಂಡು
ಪ್ಲಸ್ಸಾ ಮೈನಸ್ಸಾ?
ನಮಗೆ ಪರ್ಸೆಂಟೇಜ್ ಕಡಿಮೆ ಆದಷ್ಟು ನಮಗೆ ಒಳ್ಳೆಯದು.
ಅಲ್ಲ, ಈಗ ಸ್ಟಾರ್ಟಿಂಗ್ ಟ್ರೆಂಡು ಇನ್ನೂ ಹೋಗ್ತಿದೆ, ನೀವು ಈಗಲೇ ಹೇಳ್ಬಿಟ್ರೆ ಹೆಂಗೆ?
ಹ್ಞೂ, ಅದು ಯಾಕಂದರೆ ಹಾಂ
ಹೋಗುತ್ತೆ ಹಂಗೂ 60-65% ಆಗುತ್ತೆ.
ಆಗಲ್ಲ, 50 ದಾಟಲ್ಲ ನೋಡಿ.
ಏ ಬನ್ನಿ ಭಟ್ರೆ, ಆಯ್ತು
ಬನ್ನಿ.
59 ಆಯಿತು.
ಆಯ್ತು ಬನ್ನಿ.
ಬಾ, ಕೊಡ ಕೊಡ.
ಚಾಮರಾಜನಗರದಲ್ಲಿ ಕಳೆದ ಬಾರಿ ಏನು ಕೈ ತಪ್ಪೋಗಿತ್ತು, ಕಾಂಗ್ರೆಸ್ ಪಕ್ಷ ಭದ್ರಕೋಟೆ ಆಗಿದ್ದಂಥ ಚಾಮರಾಜನಗರ ಅಲ್ಪ ಹಂತದಲ್ಲಿ ಕೈ ತಪ್ಪಿ BJP ವಶವಾಗಿತ್ತು. ನಮ್ಮದು ಈಗ ಸದ್ಯಕ್ಕೆ ಕಾಣ್ತಿರೋ ಗುರಿ ಮತ್ತೆ ಅದನ್ನು ಕಾಂಗ್ರೆಸ್ ಪಕ್ಷಕ್ಕೆ ತರುವಂಥದ್ದು. ಎಷ್ಟು ಅಂತರ ಅಂತೇಳಿ ಜೂನ್ 4ನೇ ತಾರೀಕು ಮತದಾರರು, ನಾನು ಆ ಗುರಿ ತಲುಪಬೇಕು ಅಂತ ನಿರೀಕ್ಷೆ ಮಾಡ್ತಾಯಿದ್ದೀನಿ.
ಅಲ್ಲ, ನೀವು ನಿರೀಕ್ಷೆ ಎಷ್ಟು ಮಾಡ್ತಾ ಇದ್ದೀರಿ
ನಾವು ಇದ್ರಲ್ಲಿ ಗೆಲ್ಲಬೇಕು ಅಂತ ನಿರೀಕ್ಷೆ ಮಾಡ್ತೀವಿ. ಅಂತರದ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ನಾವು ಜೂನ್ 4ನೇ ತಾರೀಕು ಮತದಾರರು ತೀರ್ಮಾನ ಮಾಡ್ತಾರೆ.
ಈಗ?
ಯಾವ ಮಾನದಂಡದ ಆಧಾರದ ಮೇಲೆ ನಾನು ಗುರಿ ತಲುಪ್ತೀನಿ ಅಂತ ಅನ್ಕೊಂಡಿದ್ದೀರಿ ಸರ್?
ನಾನು 20 ದಿನಗಳಿಂದ ಸತತವಾಗಿ ಎಲ್ಲ ಕ್ಷೇತ್ರಕ್ಕೂ ಓಡಾಡಿದ್ದೀನಿ. ಅಲ್ಲಿ ಜನಗಳು ತೋರಿಸಿದಂಥ ಒಂದು ವಿಶ್ವಾಸ, ಒಂದು ಪ್ರೀತಿ ಮತ್ತು ಅವರು ಕೊಡ್ತಿದ್ದಂಥ ಭರವಸೆಗಳು, ತಮಗೆ ಈ ಬಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತೀವಿ, ತಮ್ಮ ಪಕ್ಷದ ನಾಯಕರಾದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕೈ ಬಲಪಡಿಸ್ತೀವಿ, DK Shivakumar ಅವರ ಸಾಹೇಬರ ಕೈ ಬಲಪಡಿಸ್ತೀವಿ, ಮತ್ತು AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕೈ ಬಲಪಡಿಸ್ತೀವಿ, ಆಮೇಲೆ ತಂದೆಯವರು 40 ವರ್ಷ ಇದ್ದಂಥ ಒಡನಾಟ ಎಲ್ಲ ಕೂಡ ಹೋದ ಕಡೆ ಎಲ್ಲ ತಮಗೆ ಆಶೀರ್ವಾದ ಮಾಡ್ತೀವಿ ಅಂತ ಕೊಟ್ಟಂಥ ಒಂದು ವಿಶ್ವಾಸ ಇದೆಯಲ್ಲ, ಅದನ್ನು ಸಹಜವಾಗಿ ಅದ್ರ ಮೇಲೆ ನಮಗೆ ಒಂದು ವಿಶ್ವಾಸ ಇದೆ. ನಾವು ಗೆಲ್ತೀವಿ ಅಂತ.
ಕಳೆದ 5 ವರ್ಷದ ಅಭಿವೃದ್ಧಿಯ ಒಂದು ಕೊರತೆಯ ಆಧಾರದ ಮೇಲೆ ಅಥವಾ ತಮ್ಮ ಒಂದು ಅಭಿವೃದ್ಧಿಯ ಆಧಾರದ ಮೇಲೆ ಏನಾದ್ರು ಕೊಡಬೇಕು ಅಂತಾನೆ ಜನ?
ನೋಡಿ, ಕಳೆದ 5 ವರ್ಷದ ಹಿಂದೆ ನಾವು ಕೇವಲ 1800 ಮತಗಳಿಂದ ನಾವು ಸೋತಂಥದ್ದು. ಅದಾದಮೇಲೆ ಇಲ್ಲಿ ಗೆದ್ದಂಥ ನಮ್ಮ ಹಿರಿಯರು ಆದಂಥ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಆಯ್ಕೆ ಮಾಡಿದ್ರು. ಆದರೆ ಅವರ ಎಲ್ಲರಿಗೂ ಗೊತ್ತಿರೋಂಗೆ ಅವರ ಆರೋಗ್ಯ ಅಷ್ಟು ಉತ್ತಮವಾಗಿರಲಿಲ್ಲ. ಅವರ ಆರೋಗ್ಯ ಸಮಸ್ಯೆಯಿಂದ ಅವರು ಅಷ್ಟಾಗಿ ಕ್ಷೇತ್ರದಲ್ಲಿ ಅವ್ರು ಅಂದ್ಕೊಂಡಂಗೆ ರೀತಿಯಾಗಿ ಕೆಲಸ ಮಾಡೋಕ್ಕಾಗಿಲ್ಲ ಅಂತ ಭಾವಿಸ್ತೇನೆ. ಅದು ಒಂದು ಇರ್ಬೋದು. ಅದಕ್ಕಿಂತ ಹೆಚ್ಚಾಗಿ ಈಗ ಅವರು ರಾಜಕೀಯ ನಿವೃತ್ತಿ ಆದಮೇಲೆ ಅವ್ರ ಬೆಂಬಲಿಗರು, ಅವರ ಅಭಿಮಾನಿಗಳಿಗೆ ನಾನು ಕಾಂಗ್ರೆಸ್ ಪಕ್ಷನ ಬೆಂಬಲಿಸಿರೋಂಥದ್ದು. ಮತ್ತೇನು ನಾವು ಗೆದ್ದ ನಂತರ ನಾವೇನು ಭರವಸೆಯನ್ನು ಕೊಟ್ಟಿದ್ವಿ, ಗ್ಯಾರಂಟಿ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಗಳು ಅದು ಮನೆ ಮನೆಗೆ ತಲುಪಿರುವಂಥದ್ದು. ಇವೆಲ್ಲ ನೋಡಿ, ಯಾಕೆ ಕೆಲಸ ಮಾಡಿದವ್ರಿಗೆ ಜನ ಯಾವತ್ತೂ ಕೈ ಹಿಡಿತಾರೆ. ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡಿದಂದರೆ ಅಭಿವೃದ್ಧಿ ಗ್ಯಾರಂಟಿಗಳನ್ನ ಕೊಟ್ಟು ಅವ್ರಿಗೆ ಒಂದು ಬದುಕನ್ನು ಕಟ್ಟಿಕೊಟ್ಟಿರೋಂಥದ್ದು ಎಲ್ಲ ಕೂಡ ಒಟ್ಟಿಗೆ ಸೇರಿ ಒಂದು ಅಂಶ ಅಂತ ಎಲ್ಲ ಕೂಡ ಒಟ್ಟಿಗೆ ಸೇರಿ ಜನಗಳ ಆಶೀರ್ವಾದ ಮಾಡಿದ್ದಾರೆ.
ಬಿಜೆಪಿಯವರ ಆರೋಪ ಏನಂದ್ರೆ, ತಂದೆ ಮಕ್ಕಳ ಒಂದು ಪ್ರಾಬಲ್ಯದಿಂದಾಗಿ ನನ್ನ ಮೇಲೆ ಆರೋಪ ಮಾಡಿ ಅವರು ಗೆಲ್ಲೋದಕ್ಕೆ ಎಲ್ಲ ಮಾರ್ಗನ ನುಸುಳುವ ಮಾರ್ಗವನ್ನು ಅನುಸರಿಸ್ತಾ ಇದ್ದಾರೆ.
ನುಸುಳುವ ಮಾರ್ಗ ಅನುಸರಿಸಿದೆ ಅಂದರೆ ನೋಡಿ, ಏನು ನಮ್ಮ ಚುನಾವಣಾ ಆಯೋಗ ಇದೆ, ಅದು ಒಂದು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂತ ಕೊಡ್ತಾರೆ ಎಲೆಕ್ಷನ್ಗೆ. ಅದರದ್ದು ಏನಿದೆ ಅದ್ರ ಪ್ರಕಾರನೇ ನಡೆಯುವಂಥದ್ದು. ನಾವು ನುಸುಳುವ ಇದು ಮಾಡಿದ್ರೆ ಅಧಿಕಾರಿಗಳಿದ್ದಾರೆ, ಎಷ್ಟೋ ಜನ ನಿಯೋಜನೆಗೊಂಡಿದ್ದಾರೆ, ಅದಕ್ಕೋಸ್ಕರನೇ ಒಂದು ತಂಡ ಮಾಡಿದ್ದಾರೆ. ಅವರು ಬಂದು ನಮ್ಮನ್ನು ಪರಿಶೀಲನೆ ಮಾಡ್ತಾರೆ. ಆ ಥರ ಇದ್ದರೆ ಈಗ ನಮ್ದು ಏನು ಅಪ್ಪ ಮಕ್ಕಳು ನುಸುಳು ಅಂತಲ್ಲ, ನಾವು ನೇರವಾಗಿ ಜನಗಳ ಹತ್ರ ಹೋಗಿ ನಾವು ಮಾಡಿರೋಂಥ ಅಭಿವೃದ್ಧಿಯನ್ನು ಹೇಳಿರೋಂಥದ್ದು. ನಾನು ಇದುವರೆಗಾಗಲಿ ಎಲ್ಲರೂ ನೋಡಿದ್ದಾರೆ, ನಮ್ಮ ವಿರೋಧ ಪಕ್ಷದ ಒಬ್ಬ ಅಭ್ಯರ್ಥಿ ಬಗ್ಗೆ ನಾನು ಯಾವುದೇ ಕೂಡ ಕೆಟ್ಟ ಅಪಪ್ರಚಾರ ಮಾಡಲಿಲ್ಲ. ನನ್ನ ಅಭಿವೃದ್ಧಿನ ಹೇಳ್ಕೊಂಡು ಹೋಗಿರೋಂಥದ್ದು, ಅವರ ಪಕ್ಷದ ವೈಫಲ್ಯವನ್ನು ಹೇಳಿದ್ದೀನಿ. ವೈಯಕ್ತಿಕವಾಗಿ ಟೀಕೆ ಮಾಡೋಕ್ಕೆ ಎಲ್ರಿಗೂ ಬರುತ್ತೆ, ಎಲ್ಲರೂ ಏನು 100ಕ್ಕೆ 100 ಸರಿ ಇರೋದಿಲ್ಲ, ಅವ್ರದ್ದು ವೀಕ್ನೆಸ್ಗಳಿರ್ತವೆ. ಮನುಷ್ಯ ಅಂದಮೇಲೆ ಏನೋ ಒಂದು ವೀಕ್ನೆಸ್ ಇದ್ದೇ ಇರುತ್ತಲ್ಲ. ನಾನು ಅದನ್ನು ಯಾವತ್ತೂ ಕೂಡ ಹೇಳಿಲ್ಲ ವೈಯಕ್ತಿಕವಾಗಿ. ಯಾವತ್ತು ಯಾರ ಕೇಳಿ ಎಲ್ಲಾರ ಕೇಳಿದರೆ ನನ್ನ ಮೇಲೆ ಎಷ್ಟು ವೈಯಕ್ತಿಕವಾಗಿ ಮಾಡಿದ್ರು, ಅದೇ
ನಿಮ್ಮ ಮೇಲೆ ಮಾಡಿದ್ದಾರೆ.
ಸರ್, ಈಗ ಅದನ್ನೇ ಕೇಳ.
ನಾನು ಅದನ್ನು ನಾನು ಮಾಡ್ಬೋದಿತ್ತಲ್ಲ. ನಾವು ಅಂತ ಕೀಳ್ಮಟ್ಟಕ್ಕೆ ಹೋಗೋದಿಲ್ಲ. ನಮ್ಮದೇನು ನಾವು ಮಾಡಿದಂಥ ಅಭಿವೃದ್ಧಿಗೆ ನನಗೆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾನು ಅದನ್ನೇ ಅವ್ರಿಗೆ ಹೇಳ್ತಿದ್ದಂಥದ್ದು, ನೀವು ಮಾಡಿರೋಂಥ ಅಭಿವೃದ್ಧಿನ ಜನಗಳ ಮುಂದೆ ಇಡಿ, ನಾವು ಮಾಡಿರೋ ಅಭಿವೃದ್ಧಿನ ಜನಗಳ ಮುಂದೆ ಇಡ್ತೀವಿ. ನಾನು ನಿಮ್ಮ ವೈಫಲ್ಯತೆ ಅಂದರೆ ನಿಮ್ಮ ಪಕ್ಷದ ವೈಫಲ್ಯತೆ ನಾನು ಹೇಳ್ತೀನಿ, ನಮ್ಮ ಪಕ್ಷದ ವೈಫಲ್ಯತೆ ನೀ ಹೇಳಿ ಜನಗಳು ತೀರ್ಮಾನ ಮಾಡ್ತಾರೆ ಅಂತಿಮವಾಗಿ. ಅವರು ಬುದ್ಧಿವಂತರಿದ್ದಾರೆ.
ವೈಯಕ್ತಿಕ ನಿಂದನೆಯಿಂದ ಅವತ್ತಿನ ದಿನಕ್ಕೆ ಒಂಚೂರು ಖುಷಿ ಕೊಡ್ಬೋದೇ ಹೊರತು ಅದು ಜನಗಳ ಮೇಲೆ ಪರಿಣಾಮ ಬೀರೋದಿಲ್ಲ.
ಎನ್ ಮಹೇಶ್ ಅವರ ವಿರುದ್ಧ ಯಾವ ಕ್ರಮ ತಗೋಬೇಕು ಅಂತ ಏನೋ ತೀರ್ಮಾನಕ್ಕೆ ಬಂದಿದ್ದೀರಾ ಸರ್?
ಎನ್ ಮಹೇಶ್ ಅವರು ಕೊಟ್ಟಂಥ ಹೇಳಿಕೆನೇ ಜನಗಳು ತೀರ್ಮಾನ ಮಾಡಿದ್ದಾರೆ. ನಾನು ಮಾಡೋಂಥದ್ದು ಏನೂ ಇಲ್ಲ. ಅವರೊಂದು ಪದ ಬಳಸಿ ಸಂವಿಧಾನದಲ್ಲಿ ಅದು ಬಳಸಂಗಿಲ್ಲ ಅಂತ ಹೇಳಿದ್ರು ಕೂಡ, ಸಂವಿಧಾನದ ಪದ ಅಲ್ಲ ಅಂತ ಹೇಳಿದ್ರು ಕೂಡ ಬಳಸಿ ಅವ್ರಿಗೆ ಜನನೇ ಶಿಕ್ಷೆಯನ್ನು ವಿಧಿಸಿದ್ದಾರೆ. ನಾನು ಹೇಳಿದ್ನಲ್ಲ, ಅವ್ರವ್ರು ಏನು ಮಾಡ್ತಾರೆ ಅದು ಅವ್ರವ್ರಿಗೆ ಸೇರಿದ್ದು, ಅದು ಎಲ್ಲ ಜನಗಳು ನೋಡ್ತಾರೆ. ನಾವು ಮತ್ತೇನು ಮಾಡೋದಿಲ್ಲ.
ನಿಮ್ಮ ಕನಸು ಏನಿದೆ ಸರ್?
ಹಂಗೆ ಎಷ್ಟು ಅಂತರದಲ್ಲಿ ಗೆಲ್ಬೋದು?
ಸೈಡು ಬನ್ನಿ ಸರ್, ಹೇಳ್ತೀನಿ, ಚೇರ್ಬೇಡ ಸರ್.
ನೋಡಿದ್ರೆ ಜನ ವ್ಯಾಪಕವಾಗಿ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಷ ಬೆಂಬಲ ಸಿಕ್ಕಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಮತ್ತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಜನರ ಮನಸ್ಸಿಗೆ ದಾಟಿದೆ, ವಿಶೇಷವಾಗಿ ಮಹಿಳೆಯರಿಗೆ.
ಸಿಂಗು ಹಿಂದೆ
ಇದೆಲ್ಲ ನೋಡಿದಾಗ ಹೆಚ್ಚಿನ ಬಹುಮತ ಬರುತ್ತೆ.
ವಿರೋಧ ಪಕ್ಷರು ಸಪೋರ್ಟ್ ಮಾಡಿರಂಗಿದೆಯಲ್ಲ,
ಅದು ಅವ್ರ ದೊಡ್ಡತನ, ನಮ್ಮ ಪರಕ್ಕೆ ಸಹಾಯ ಮಾಡಿದ್ದಾರೆ,
ಮಾಡಿದ್ದಾರೆ.
ಅವ್ರಿಗೆ ಸ್ವಾಗತ ಮಾಡ್ತೀನಿ, ಅವ್ರಿಗೆ ದೊಡ್ಡತನ ಅಭಿನಂದನೆ ಹೇಳ್ತೀನಿ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
20 ವರ್ಷದಿಂದ ಹೋಯ್ತಾ ಎಲೆಕ್ಷನ್ನು, 15 ವರ್ಷದಿಂದ ಹೋಯ್ತು
ಚುನಾವಣೆ ಎಲ್ಲ ಕಡೆ ವ್ಯಾಪಕ ಬೆಂಬಲ
ಕ್ಷೇತ್ರದಲ್ಲಿ. ಯಾಕಂದ್ರೆ ಈಗ 15 ವರ್ಷದ ಹಿಂದೆ ಇದ್ದಂಥ ವಾತಾವರಣಕ್ಕೆ ಬಂದಿದೆ ಅಂತ ಕಾಣುತ್ತೆ. ಯಾಕಂದ್ರೆ ನಿನ್ನೆ ರಾತ್ರಿ ಘಟನೆಗಳನ್ನು ನೋಡಿದರೆ
ಅದೇ ಥರ ನಾನು ಮೊದಲು ನಿಂತ್ಕೊಂಡೆಲ್ಲ ಆ ಥರ ವಾತಾವರಣ ಕಾಣ್ತಾ ಇದೆ.
ಆ ಥರ ವಾತಾವರಣ ಇಲ್ಲ. ಅವಾಗ ಮಾತು ಕೊಟ್ಟು ಓಟ್ ಕೊಡ್ತಿದ್ರು, ಈಗ ಅದಿಲ್ಲ.
ಇಲ್ಲ, ಹೆಚ್ಚು ಕಡಿಮೆ ಈಗ ಹಾಗೆ ಕಾಣಿಸ್ತಾ ಇದೆ ನನಗೆ, ನನ್ನ ದೃಷ್ಟಿನಲ್ಲಿ. ಡೆಮೋಕ್ರಸಿಗೆ ಒಳ್ಳೆ ಬೆಳವಣಿಗೆ ಅದು. ಅಂತಿಮವಾಗಿ ಪ್ರಜಾಪ್ರಭುತ್ವ ಯಶಸ್ವಿಯಾಗಿ ಭದ್ರವಾಗಿ ನೆಲೆ ಊರಬೇಕು, ಜನಗಳ ಹಿತದೃಷ್ಟಿಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ.
ಅಂತ ಎಷ್ಟು ಹೇಳಿಲ್ಲ.
ದೊಡ್ಡ ಮಟ್ಟದ ಹಂತದಲ್ಲಿ ಗೆಲುವು ಆಶೀರ್ವಾದ ಮಾಡ್ತಾರೆ ಜನ, ಆ ನಂಬಿಕೆ ಇದೆ ನನಗೆ. ನಾನು ವ್ಯಾಪಕವಾಗಿ 8 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದೆ. ಮೈಸೂರು, ಕೊಡಗು ಲೋಕಸಭೆಗೆ ಅಲ್ಲೂ 8 ಕ್ಷೇತ್ರಗಳು ಪ್ರವಾಸ ಮಾಡಿದ್ದೀನಿ.
ನನ್ನ ತಮ್ಮನ ಕೈ ತೋರುತ್ತೆ, ನನ್ನ ತಮ್ಮ
ವ್ಯಾಪಕವಾದಂಥ ಬೆಂಬಲ ಅಂತೂ ಸಿಗ್ತದೆ.
ಮೈಸೂರಿಗೂ ಚಾಮರಾಜನಗರಕ್ಕೂ ವ್ಯತ್ಯಾಸಗಳು ಕಾಣ ಇದೆಯಾ?
ಅನಿಲ ಇನ್ನೊಂದು 2 ನಿಮಿಷ ಬಂದ್ಬಿಡ್ತಾನೆ.
ಅಲ್ಲಿ ಪೈಪೋಟಿ ಇದೆ. ಅಂತಿಮವಾಗಿ ಕಾಂಗ್ರೆಸ್ ಜಯ ಸಾಧಿಸ್ತದೆ ಅಂತ ನಂಬಿಕೆ ನನಗಿದೆ. ಇಲ್ಲಿ ಹೆಚ್ಚು ಬಹುಮತದ ಜನ ಗೆಲುವು ತಂದು ಮಾಡ್ತಾರೆ.
ಸರಿ,
Thank you.
Vote ಹಾಕ್ತೇನೆ.
ಇಲ್ಲೇ ಇದ್ಬಿಡಿ ನೀವೆಲ್ಲ.
ಎಲ್ಲ ಇಲ್ಲೇ.
ಇವರೇ ನೀವು ಹೊರಗಡೆ ಬರ್ರಿ ಸರ್, ನೀವು ಹೊರಗಡೆ ಬರ್ರಿ.
ಬನ್ನಿ ಸರ್ ಈ ಕಡೆ.
ಮತದಾನದಲ್ಲಿ ಮುಕ್ತವಾಗಿ ಭಾಗವಹಿಸಿದ್ದೇನೆ. ವೋಟು ಸಂವಿಧಾನದಲ್ಲಿ ನಮಗೆ ಕೊಟ್ಟಿರೋ ಹಕ್ಕು, ವೋಟ್ ಮಾಡೋದು ನಮ್ಮ ಕರ್ತವ್ಯ. ದಯಮಾಡಿ ಮತಗಟ್ಟೆಗೆ ಬಂದು ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸಿ ವೋಟ್ ಹಾಕಿ.
ಅಣ್ಣ ಅಣ್ಣ, ಬೋರ್ಡ್ ಬರ್ತೀನಿ, ಸಾಹೇಬ್ ಬರಲಿ. ಚಿಕ್ಕೋರು ಚಿಕ್ಕೋರು ಸರ್, ಸರ್ ಒಂದು ನಿಮಿಷ, ಬೋರ್ಡ್ ಬರಲಿ. ಬಣ್ಣ.
ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ, ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಲೀಡ್ ಬರ್ತದೆ ಅದಂತ ಹೇಳಬಲ್ಲೆ ನಾನು.
ಯಾವ ಮಾನದಂಡದ ಆಧಾರದ ಮೇಲೆ ಹೇಳ್ತೀರಿ ಸರ್?
ಯಾವ ಮಾನದಂಡದ ಆಧಾರದ ಮೇಲೆ ಅಂತ ಹೇಳಿದ್ರೆ ನಾವೆಲ್ಲ ಕೆಲಸ ಮಾಡಿದ್ದೀವಿ. ನಾನು ಮೊನ್ನೆ ಪ್ರೆಸ್ಲು ಹೇಳಿದ್ದೀನಿ, ಎಲ್ಲ ಕಡೆ ಕ್ಯಾನ್ವಾಸ್ ಮಾಡಿದ್ದೀನಿ. ಒಂದಲ್ಲ ಮೂರು ಮೂರು ಸತಿ ನಾಲ್ಕು ನಾಲ್ಕು ಸತಿ ಕ್ಯಾನ್ವಾಸ್ ಮಾಡಿದ್ದೀನಿ. ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಸಹ ಚೆನ್ನಾಗಿ ಪ್ರತಿ ಒಂದು ಹಳ್ಳಿನೂ ಬಿಡದೆ ಒಂದು ಮನೆಯೂ ಬಿಡದೆಯೇ ಅವರು ಮತ ಕೇಳವ್ರೆ. ಆಮೇಲೆ ಎಲ್ಲ ಕಡೆ ನಾವು ಮೋದಿ ಮೋದಿ ಮೋದಿ, ದೇಶಕ್ಕೆ ಮೋದಿ ಬೇಕು, ದೇಶ ಕಾಯ್ತಕ್ಕಂಥ ವ್ಯಕ್ತಿ ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಆಮೇಲೆ ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರ ಕನಸು 2047ಕ್ಕೆ ವಿಕಸಿತ ಭಾರತ ಅಂತಕ್ಕಂಥ ಏನು ಆಲೋಚನೆ ಇದೆ, ಆ ಆಲೋಚನೆಯನ್ನು ಆ ಕನಸನ್ನ ನನಸು ಮಾಡಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಆಗಿದೆ. ಆದ್ದರಿಂದ ನಾವೆಲ್ಲ BJP ಕೊಡ್ತೀವಿ ಅಂತ ವ್ಯಕ್ತಪಡಿಸಿದ್ದೀವಿ.
ಮಾಜಿ ಶಾಸಕರು ಕೆಲವು ಕ್ಷೇತ್ರಗಳಿಗೆ, ಕೆಲವು ಗ್ರಾಮಗಳಿಗೆ, ಕೆಲವು ಹಳ್ಳಿಗಳಿಗೆ ವಿಸಿಟ್ ಕೊಟ್ಟಿಲ್ಲ.
ಅಲ್ಲ, ಅವರು ಪಾಪ ವಿಸಿಟ್ ಕೊಟ್ಟಿಲ್ಲ ಅಂತಲ್ಲ, ಅವ್ರೇನು ಮಾಡಿದ್ದಾರೆ, ಫಸ್ಟು ಜಿಲ್ಲಾ ಪಂಚಾಯತಿ ಕ್ಷೇತ್ರವರು ಅಭ್ಯರ್ಥಿ ಜೊತೆ ಒಂದು ರೌಂಡ್ ಕ್ಯಾನ್ವಾಸ್ ಮಾಡಿದ್ದಾರೆ. ಎರಡನೇ ರೌಂಡು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಅವರು ಸಹ ಕೆಲಸ ಮಾಡವ್ರೆ. ನಾವು ಪ್ರತಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಹೋಗಿ ಮತ ಕೇಳಿದ್ದೀವಿ ನಾವು.
ಕೆಲಸ ಮಾಡ್ತಾ ಇದ್ದಾರೆ.
ನಿಮ್ಮ ಬಣಗಳು ಇಲ್ಲಿ
ಎಷ್ಟಿದೆ
ಎಲ್ಲ ಎಲ್ಲ ಈಗ ಇದರೆಲ್ಲ ಯಾರು ನಾವೆಲ್ಲ BJP group.
ಅಲ್ಲಲ್ಲಿ ಬಿಜೆಪಿನಲ್ಲೇ
ಅಲ್ಲ, ಬಿಜೆಪಿ ಹೌದು. ಈಗ ನಾವು ನೋಡ್ದಂಗೆ ಇಲ್ಲಿ ಮೂರ್ನಾಲ್ಕು ಬಣ ಕಾಣುತ್ತೆ, ಮೂರು ಮತ್ತೊಂದು, ಒಂದು ಮಾದೇವನವ್ರ ಬಣ, ಒಂದು ಹರ್ಷ ಅವ್ರ ಬಣ, ಒಂದು ನಿಷ್ಠ ಬಿಜೆಪಿ ಬಣ.
ಏನಿಲ್ಲ, ಎಲ್ಲ ಸುಳ್ಳು ಸರ್, ಎಲ್ಲ ಸುಳ್ಳು. ಆ ಥರ ಏನಿಲ್ಲ, ಯಾವ ಬಣನೂ ಇಲ್ಲ. ನಾವೆಲ್ಲ BJP ಬಣ, ನಾವೆಲ್ಲ ಮೋದಿ ಬಣ, ನಾವೆಲ್ಲ ಬಾಲರಾಜು ಬಣ.
ಎಷ್ಟು ಮತಗಳ ಅಂತರದಿಂದ ಗೆಲ್ತೀರಿ ಸರ್?
ನಾವು ನನಗೆ ಕ್ಯಾಲ್ಕುಲೇಷನ್ ಪ್ರಕಾರ ಈ ಬಾರಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಅಭ್ಯರ್ಥಿ 100ಕ್ಕೆ 100% ಗೆಲ್ಲೋದಂತೂ ಖಚಿತ.
ಎಷ್ಟು ಪರ್ಸೆಂಟ್?
ಕನಿಷ್ಠ ಅಂದರೆ ನಮ್ಗೆ 1-1.5 ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತೀವಿ ಸರ್.
ಈಗ ಬಣ ಎಲ್ಲ ಒಂದಾಗಿದೆಯಾ? ಹೋಗ್ಲಿ, ಎಲ್ಲ ಒಂದಾಗಿದ್ದೀರಿ.
ಎಲ್ಲ ಎಲ್ಲ ಯಾಕೆಂದ್ರೆ ನಮಗೆ ದಳದವರು ಬರ್ಲಿಲ್ಲ ಅಂತಂದರೆ ಸ್ವಲ್ಪ ನಾವು 50-50 ಇತ್ತು ಚಾನ್ಸಸ್ ನಮಗೆ.
ಯಾರ ಆದೇಶದ ಮೇರೆಗೆ?
ದಳ ಎಲ್ಲ ಕಡೆ ನಮಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಮಗೆ 1-1.5 ಲಕ್ಷ ಖಂಡಿತ ಲೀಡ್ ಬರ್ತದೆ ಅಂತ ನಮಗೆ.
ನಂಜನಗೂಡು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಷ್ಟು ಬರ್ಬೋದು sir?
Nanjangud constituency minimum 10,000 to 15,000 lead ಕೊಡ್ತೀವಿ ಸರ್ ನಾವು. 10ರಿಂದ 15,000 ಲೀಡ್ ಕೊಡ್ತೀವಿ ನಾವು.
ಈ ಬಣಗಳೆಲ್ಲವೂ ಕೂಡ ಒಂದಾಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಎಸ್ ಎಸ್,
ಯಾರ ಆದೇಶದ ಆಧಾರದ ಮೇಲೆ?
ಆದೇಶ ಯಾರು ಆದೇಶ ಮಾಡಬೇಕು ನಮಗೆ? BJPನೇ ಆದೇಶ.
ರಾಜ್ಯಾಧ್ಯಕ್ಷರು ಕರೆಸಿದ್ರಂತಲ್ಲ ನಿಮ್ಮನ್ನೆಲ್ಲ?
ಯಾರು ಅಲ್ಲ, ಕರೆಸ ಎಲೆಕ್ಷನ್ ಟೈಮಲ್ಲಿ ಕರೆಸಿ ಕರೆಸ್ತಾರೆ ಸರ್. ಎಲೆಕ್ಷನ್ ಟೈಮಲ್ಲಿ ಹೋದ್ರೆ ನೀವೆಲ್ಲ ಸಹ ನೀವೇ ನೋ ನೋ
ಅಲ್ಲ, ಎಲ್ಲ ಬಣಗಳ ಮುಖಂಡರನ್ನು. ಅಲ್ಲಿವರೆಗೆ ಒಂದು ಬಣ ಹೋಗಿರ್ಲಿಲ್ವಲ್ಲ ಪ್ರಚಾರಕ್ಕೆ?
ಇಲ್ಲ ಇಲ್ಲ, ಯಾವ ಬಣನೂ ಇಲ್ಲ ನಿಮ್ಮ ಜೊತೆಲಿ. ರಾಜ್ಯಾಧ್ಯಕ್ಷರು ನಮ್ಮ ಪ್ರಮುಖ ಮುಖಂಡರುಗಳನ್ನೆಲ್ಲ ಕರೆಸಿ ಎಲ್ಲ ಒಗ್ಗಟ್ಟಾಗಿ ತಾವೆಲ್ಲರೂ ಸಹ ಈ ಸಾರಿ BJP ಯಾರು ಅಲ್ಲಲ್ಲ, ಹಾಂ ಛೇ ಛೇ ಛೇ, ಎಲ್ಲ ಜೊತೆ ಸೇರ್ಕೊಂಡು ಒಗ್ಗಟ್ಟಾಗಿ ಕೆಲಸ
sir ಒಗ್ಗಟ್ಟಾಗಿ ಕೆಲಸ ಮಾಡಿ ಅಂದ್ರ ಅಲ್ಲಿ ಒಗ್ಗಟ್ಟು ಇರ್ಲಿಲ್ಲ ಅಂತ ಆಯ್ತು.
ಜೊತೆಲಿ ಮಾಡಿ ಅಂತ ಸರ್, ಒಗ್ಗಟ್ಟು ಅಂದ್ರೆ.
ಮಾಡಿ ಅಂತಾರೆ. ಕಾಮನ್ ಹೊಲ್ಸಲ್ವ ಸರ್ ಅದು ಅಲ್ಲ?
ಕಾಮನ್ ನೋಟ್ಸ್ ಬೇರೆ ಪಾರ್ಟಿನಲ್ಲಿ ಕೇಳಿಲ್ಲ ಸರ್, ಬಿಜೆಪಿನಲ್ಲಿ ಕೇಳೋದು, ಅದಕ್ಕೆ ಕೇಳೋದು.
ಹಾಂ, ಏನಿಲ್ಲ ಸರ್ ಮಲ್ಲೇಶ್, ದಯಮಾಡಿ ಏನೂ ಇಲ್ಲ. ನಮ್ಮ ಪಕ್ಷ ಇಡೀ ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲೂ ಎಲ್ಲೂ ಬಣ ಇಲ್ಲ ಸರ್. 8 ವಿಧಾನಸಭಾ ಕ್ಷೇತ್ರದಲ್ಲೂ ತುಂಬ ಚೆನ್ನಾಗಿ ಸಂಘಟನೆ ಮಾಡಿದ್ದಾರೆ ಕಾರ್ಯಕರ್ತರ ಮುಖಂಡರುಗಳು. ನಮಗೆ ಪ್ಲ್ಯಾನಡ್ ಆಗಿ ಕ್ಯಾಂಪೇನ್
ಅಲ್ಲ, ಮಿಕ್ಕ ಕ್ಷೇತ್ರದಲ್ಲಿ ಮಾಜಿ ಶಾಸಕರು ಇಲ್ವಲ್ಲ
ಎಲ್ಲಿ ಸರ್? ಅಲ್ಲಲ್ಲ, ಯಾಕೆ ಮಿಕ್ಕ ಕ್ಷೇತ್ರದ ಮಾಜಿ ಶಾಸಕರು ಇಲ್ಲ?
ಬಿಜೆಪಿ ಕಾರ್ಯಕರ್ತರು ಗಟ್ಟಿಯಾಗವ್ರೆ ಸರ್.
ನಿಮ್ಮ ಪಕ್ಷ?
ಇದ್ದಿದ್ದೆ ಎರಡೇ ಎರಡು ಸರ್ ಮಾಜಿ ಶಾಸಕರು ನಮ್ಮ ಹತ್ರ.
ಕಾರ್ಯಕರ್ತರು ಗಟ್ಟಿಯಾಗವ್ರೆ ಸರ್ ನಮಗೆ.
ಬಿಜೆಪಿ ಕಾರ್ಯಕರ್ತರು ಗಟ್ಟಿಯಾಗವ್ರೆ ಎಲ್ಲಾ ಕ್ಷೇತ್ರದಲ್ಲೂ.
BJPಲಿ ಕಾರ್ಯಕರ್ತರು ಗಟ್ಟಿಯಾಗವ್ರೆ ಸರ್. ಲೀಡರ್ಶಿಪ್ ಬಿಟ್ಬಿಡಿ ಪಾಪ ತಾವು. ಕಾರ್ಯಕರ್ತರು ಒಗ್ಗಟ್ಟವ್ರು ತಾವ. ಕಾರ್ಯಕರ್ತರು ಮೋದಿ ಬೇಕು ಮೋದಿ ಬೇಕು ಅಂತ ಇವ್ರ ಸಲ ಎದ್ದು ಕುಣಿತಾರೆ. ಅದರಿಂದ ನಾನು ಹೇಳಿದ್ದಷ್ಟೇ. ಅನೂರು ಚೆನ್ನಾಗಿದೆ, ಕೊಳ್ಳೇಗಾಲನೂ ಚೆನ್ನಾಗಿದೆ ನಮಗೆ. ಚಾಮರಾಜನಗರ ಪ್ರತಿ ಟೈಮಲ್ಲಿ BJP lead ಕೊಡ್ತದೆ. ನಂಜನಗೂಡು ಪ್ರತಿ ಟೈಮಲ್ಲಿ ನಾಯಿ ಕಾಲದಿಂದಲೂ BJP lead ಕೊಡ್ಕೊಂಡು ಬರ್ತಾ ಇದೆ. ಆಯ್ತಾ ಸರ್? ಚಾಮರಾಜನಗರ 4 ವಿಧಾನಸಭಾ ಕ್ಷೇತ್ರದಲ್ಲೂ BJP lead ಕೊಡ್ತದೆ. ಇನ್ನು ಮೈಸೂರು ವಿಭಾಗದಲ್ಲಿ ವರುಣ, ನಂಜನಗೂಡು, HD Kote, T Narasipura. T ನರಸೀಪುರದಲ್ಲಿ BJP lead. ನಮ್ಮ ಆಪೋಸಿಟ್ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧವಾಗಿ ಅಲ್ಲಿ ಓಟ್ ನಡೀತಾ ಇದೆ.
ಎಲ್ಲಿ
ಎಲ್ಲಿ?
ಟಿ ನರಸೀಪುರ ತಾಲೂಕು
ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿರುದ್ಧವಾಗಿ ನಡೀತಾ ಇದೆಯಾ?
ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧವಾಗಿ ಅಲ್ಲಿ ಓಟ್ ನಡೀತಾ ಇದೆ ಅಲ್ಲಿ ಮೆಜಾರಿಟಿ. ಅಂದ್ರೆ ನಾನು ಯಾಕೆ ಹೇಳಿದೆ ಅಂದ್ರೆ ಆ ಅಭ್ಯರ್ಥಿ ನೇಟಿವ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಹೇಳಿದೆ ನಾನು. ನೇಟಿವ್ ಕಾನ್ಸ್ಟಿಟ್ಯೂಯೆನ್ಸಿ ಅಭ್ಯರ್ಥಿ ಆಗಿದ್ರೂ ಸಹ ನಮ್ಮ ಅಭ್ಯರ್ಥಿಗೆ ಜಾಸ್ತಿ ಓಟ್ ನಡೀತಾ ಇದೆ.
ಸರಿ ಸರ್, ಧನ್ಯವಾದಗಳು.
Thank you sir.
ಓಟ್ ಹಾಕ್ತಾ ಇದ್ದೀರಿ ಸರ್?
ಈ ಬಹುಶಃ ನಾನು ಒಂದು 50 ಬಾರಿ ಹಾಕಿರ್ಬೇಕು.
ಒಟ್ಟು 50 ಬಾರಿ ಓಟ್ ಹಾಕಿದ್ದೀರಲ್ಲ, ಹೇಗೆ ಅನಿಸ್ತಾ ಇದೆ ಸರ್ ಅನುಭವ? ಈ ಸಲ ಹಾಕೋದಕ್ಕೂ ನೀವು ಬಿಗಿನಿಂಗಲ್ಲಿ ಹಾಕಿದ್ರಲ್ಲ ಅವಾಗ ಇದು
ಈಗ ಈಗ ಇತ್ತೀಚಿನ ದಿನಗಳಲ್ಲಿ ಆಡಂಬರ, ಈ ಪ್ರಚಾರಗಳ ಭರಾಟೆ ಬಹಳ ಕಡಿಮೆ ಆಗಿದೆ. ಅದರಿಂದ ಜನ ಬಹಳ ಸೈಲೆಂಟ್ ಆಗಿ ಆಲೋಚನೆ ಮಾಡಿ ಇವತ್ತು ತೀರ್ಮಾನ ತಗೊಳ್ಳುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಪ್ರಬುದ್ಧರಾಗಿದ್ದಾರೆ, ಈಗ ರಾಜಕೀಯವಾಗಿ ಪ್ರಬುದ್ಧರಾಗಿದ್ದಾರೆ. ಮತ್ತೆ ಎಲ್ಲ ಪ್ರತಿಯೊಂದು ದಿನ ಕೂಡ ನಡೆಯುವಂಥ ಕಾರ್ಯ ಚಟುವಟಿಕೆಗಳನ್ನ ಗಮನಿಸ್ತಾರೆ. ಗಮನಿಸಿ ಯಾರಿಗೆ ಸರಿಯಾದಂಥ ಸೂಕ್ತ ವ್ಯಕ್ತಿ ಕೊಡಬೇಕು ಅನ್ನೋದನ್ನ ನಿರ್ಧಾರ ತೆಗೆದುಕೊಳ್ಳುವಂಥ ಪ್ರಬುದ್ಧತೆ ಇವತ್ತು ಜನ ಮತದಾರಗಳಲ್ಲಿ ಬಂದಿದೆ.
ಆಗ
ಆದ್ರಿಂದ ಯಾರು ಅಭ್ಯರ್ಥಿ ಸೂಕ್ತ ಅಭ್ಯರ್ಥಿಯನ್ನ ಆರಿಸ್ಕೊಳ್ಳುವಂಥ ಶಕ್ತಿ ಇವತ್ತು ಮತದಾರರಿಗಿದೆ.
ಅಲ್ಲ, ನೀವು ಯುವಕರಾಗಿದ್ರಲ್ಲ, ಆ ಹುರುಪು ಈಗಿನ ಯುವಕರಲ್ಲಿ ಇದೆಯಾ ಸರ್ ಮತದಾನ ಮಾಡಲಿಕ್ಕೆ?
ಅವತ್ತು ಚುನಾವಣೆ ಭರಾಟೆ ಬಹಳ ಜಾಸ್ತಿ ಕಾಣ್ತಾ ಇತ್ತು. ಇವತ್ತು ಜನರು ಕೂಡ ಬಹಳ ಬುದ್ಧಿವಂತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಅದರಿಂದ ಯಾವುದೋ ಆಡಂಬರಕ್ಕೆ ಒಳಗಾಗದೆ ಬಹಳ ಸೂಕ್ಷ್ಮತೆಯಿಂದ ಗಮನಿಸಿ ಮತ ಚಲಾಯಿಸ್ತಾರೆ ಇವಾಗ.
ನೀವು ಕಂಡಂಥ ಲೋಕಸಭಾ ಮೊದಲನೇ ಚುನಾವಣೆ, ಇವತ್ತಿನ ಈ ಚುನಾವಣೆ ವ್ಯತ್ಯಾಸ ಏನು ನೋಡ್ತಾ ಇದ್ದೀರಿ ಸರ್? ಫಸ್ಟ್ ನಿಮಗೆ ಫಸ್ಟ್ ಆಯ್ತಾ ಲೋಕಸಭಾ ಚುನಾವಣೆ ನಿಮ್ಮ ಅನುಭವದಲ್ಲಿ, ಅದಕ್ಕೂ ಇವತ್ತಿಗೂ ಏನು ವ್ಯತ್ಯಾಸ ಏನು?
ಆಗ ಹಣದ ಭರಾಟೆ ಬಹಳ ಕಡಿಮೆ ಇತ್ತು. ಈಗ ಸ್ವಲ್ಪ ಹಣದ ಭರಾಟೆ ಜಾಸ್ತಿ ಆಗ್ತಾ ಇದೆ ಬರ್ತಾ ಬರ್ತಾ. ಮತ್ತು ಅವತ್ತು ಜನ ಎಷ್ಟೋ ಅಷ್ಟೊಂದು ರಾಜಕೀಯವಾಗಿ ಮತ್ತೆ ಚುನಾವಣೆ ಬಗ್ಗೆ ಗಮನ ಹರಿಸ್ತಿಲ್ಲ. ಓಟ್ ಬಂದಾಗ ಮಾತ್ರ ಹೋಗಿ ಯಾರು ನಾಯಕತ್ವ ಇರ್ತಾರೆ ಅಂಥವ್ರು ಮಾತ್ರ ಒಂದು ಗಮನಿಸಿ ಓಟ್ ಹಾಕೋಕೆ ಬಂದ್ಬಿಡ್ತಾ ಇದ್ರು. ಬಟ್ ಇವತ್ತು ರಾಜಕೀಯವಾಗಿ ಬಹಳ ಜ್ಞಾನ ಬಂದಿದೆ. ಚಟುವಟಿಕೆಗಳನ್ನ ಗಮನಿಸ್ತಾರೆ ಮತ್ತು ಅಭ್ಯರ್ಥಿಗಳನ್ನ ಯಾರು ಒಳ್ಳೆಯವರು ಕೆಟ್ಟವರು ಅನ್ನೋದನ್ನು ಗಮನಿಸ್ತಾರೆ. ಯಾರಿಗೆ ಓಟ್ ಕೊಡಬೇಕು ಅನ್ನೋದನ್ನು ತೀರ್ಮಾನ ತೆಗೆದುಕೊಂಡೇ ಬರ್ತಾರೆ ಇವತ್ತು.
ಆ ತಿಳುವಳಿಕೆ, ಈ ಆಧುನಿಕ ತಂತ್ರಜ್ಞಾನ ಎಲ್ಲ ಇರೋದ್ರಿಂದ ಪರ್ಸೆಂಟೇಜ್ ಕಡಿಮೆ ಆಯ್ತು ಅಂತೀರಾ?
ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ ಅಂತನೆಲ್ಲ, ಜಾಸ್ತಿನೂ ಆಗುತ್ತೆ. ಯಾಕೆ ಮೊದಲೆಲ್ಲ 50-55%, ಈಗ 70-75% ಬಂದಿದೆ, 80 ತನಕನೂ ಬಂದಿದೆ.
ಅಲ್ಲ, ಸ್ಥಳೀಯ ಚುನಾವಣೆಗಳಲ್ಲಿ 80 ಮೇಲೆ ಬರ್ತದೆ, ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ಇಷ್ಟು ಕಡಿಮೆ ಆಗ್ತದೆ?
ಬಟ್ ಈಗ ನನಗೆ ತಿಳಿದ ಮಟ್ಟಿಗೆ ಬಟ್ ಹಳ್ಳಿಗಾಡಿನ ಜನಗಳು ಇವತ್ತು ಅವರೇ ಕೂಡ ಮತ ಚಲಾಯಿಸೋಕ್ಕೆ ಆಸಕ್ತಿ ವಹಿಸ್ತಾರೆ. ಆದರೆ ಈ ಬಹಳ ವಿದ್ಯಾವಂತರುಗಳೇ ಯಾಕೋ ಈ ಮತದಾನ ಮಾಡೋದ್ರಲ್ಲಿ ಹಿಂದೆ ಬೀಳ್ತಾರೋ ಏನೋ ಅಂತ ನನಗನ್ನಿಸ್ತದೆ.
ಅಲ್ಲ, ಈ ರೀತಿ ನಡ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವ ಇರೋದು ಯಾವ ರೀತಿ ಇರುತ್ತೆ ಅಂತ ಹೇಳ್ತೀರಿ?
ಅಲ್ಲ, ಮತದಾನ ಚಲಾಯಿಸ್ಬೇಕು. ಸರ್ಕಾರ ಕೂಡ ಪ್ರತಿಯೊಬ್ಬರು ಮತದಾನ ಚಲಾಯಿಸ್ಬೇಕು, ಮಾಡಬೇಕು ಅಂತೇಳಿ ಬಹಳ ಆಸಕ್ತಿ ವಹಿಸಿ ಕೂಡ ಗಮನ ಹರಿಸ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಜನ ಕೂಡ ಮತದಾರ ಸ್ಪಂದಿಸ್ಬೇಕು. ಅದಕ್ಕೆ ಒಂದು ಪ್ರಚಾರ ಹಾಕೋದು ದೊಡ್ಡದಲ್ಲ, ಪ್ರಚಾರ ಮಾಡ್ತಾರೆ ಎಲ್ಲ ಮತದಾರ ಪ್ರತಿಯೊಬ್ಬರಿಗೂ ಹಕ್ಕನ್ನ ಚಲಾಯಿಸುವಂತ ಒಂದು ಬರಬೇಕು ಅವ್ರಿಗೆ ಅಂತ ಹೇಳಿ ಪ್ರತಿ ಮತದಾರಗಳಲ್ಲಿ ಬಹಳ ಮನವಿ ಮಾಡ್ತಾರೆ.
ಅಲ್ಲ,
ಆದ್ರೂ ಕೂಡ ಯಾಕೋ ಪ್ರಜ್ಞಾವಂತ ಮತದಾರಗಳೇ ಹಿಂದೆ ಬಿದ್ದಿದ್ದಾರೆ ಅಂತ ನನಗನ್ನಿಸ್ತದೆ.
ಅಲ್ಲಿ ಲೋಪನ ನೀವು ಈ ಕಾರ್ಯವೈಖರಿ ಆಡಳಿತ ನಡೆಸ್ತಾ ಇರ್ತಕ್ಕಂತಹ ಸರ್ಕಾರಕ್ಕೆ ಹೇಳ್ತೀರಾ ಅಥವಾ ಅಧಿಕಾರಿಗಳಿಗೆ ಹೇಳ್ತೀರಾ ಅಥವಾ ನಮ್ಮ ಈ ಮತದಾನ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ ಅಂತ ಜನಗಳಿಗೆ ಹೇಳ್ತೀರಾ?
ಇಲ್ಲ, ಸರ್ಕಾರ ಕಾನೂನು ಏನ್ ಮಾಡ್ಬೇಕು, ಅವ್ರಿಗೆ ಎಷ್ಟು ಪ್ರೋತ್ಸಾಹ ಕೊಡ್ಬೇಕು, ಮತದಾನಕ್ಕೆ ಮಾಡೋದಕ್ಕೆ ಎಷ್ಟು ಪ್ರೋತ್ಸಾಹ ಕೊಡ್ಬೇಕು ಅನ್ನೋದನ್ನ ಕೊಡ್ತಾ ಇದ್ದಾರೆ. ಆದ್ರೆ ಮತದಾರರೇ ಅದನ್ನ ಮನಸ್ಸು ಮಾಡ್ಬೇಕು.
ಕಾರಣ ಏನಿರ್ಬೋದು ಸರ್?
ಏನೋ ಒಂದು ಏನೋ ನಿರುತ್ಸಾಹ, ನಿರುತ್ಸಾಹ, ಮತ್ತೆ ಹೋಗಿ ಅಲ್ಲಿ ಸೂರ ಎಲ್ಲ ಮತಗಟ್ಟೆಗೆ ಹೋಗಿ ಹಾಕ್ ಬರ್ಬೇಕಲ್ಲ ಅಂತ ಒಂಥರ ನಿರುತ್ಸಾಹ ಕಾಣ್ತದೆ, ಎದ್ ಕಾಣುತ್ತೆ.
ಹ್ಮ್ ಅಂದ್ರೆ ಈ ಪ್ರತಿನಿಧಿಗಳ ಮೇಲೆ ಆಕ್ರೋಶನ, ನಿರುತ್ಸಾಹ ಬರ್ಲಿಕ್ಕೂ ಕಾರಣ ಇದೆ. ಚುನಾಯಿತ ಪ್ರತಿನಿಧಿಗಳ ಮೇಲೆ ಅಸಡ್ಡೆ ಅಥವಾ ಕೋಪ ಏನಾರು ಇದೆಯಾ?
ಕೆಲವ್ರಿಗೆ ಅದು ಇದೆ, ಕೆಲವ್ರಿಗೆ ಏನು ಗೆದ್ದ ಹೋಗ್ತಾರೆ, ಇವ್ರೇನು ಜನಗಳ ಗಮನ ಹರಿಸಲ್ಲ, ಸೇವೆ ಮಾಡಲ್ಲ, ಜನಗಳ ಸೇವೆ, ಅದರಿಂದ ಓಟ್ ಯಾರಿಗ ಹಾಕಿದ್ರೇನು ಪ್ರಯೋಜನ ಏನು ಅನ್ನೋದು ಕೆಲವು ತಾತ್ಸಾರನೂ ಇದೆ.
ಹಾ. ಅಲ್ಲ, ಮುಂದಿನ ದಿನ ಇದನ್ನ ಇಂಪ್ರೂವ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ತಮ್ಮ ಅನುಭವದ ಪ್ರಕಾರ?
ಜನಗಳು ಯಾರು ಈಗ ಅಭ್ಯರ್ಥಿಗಳಾದವರು ಗೆದ್ದು ಬಂದವರು ಜನಗಳನ್ನ ಮನಸ್ಸನ್ನ ಪರಿವರ್ತನೆ ಮಾಡ್ಬೇಕು. ನಾವು ನಿಮ್ ಸೇವೆಗಾಗಿ ಇರ್ತೀವಿ ಅಂತ ಹೇಳಿ ಅವ್ರಿಗೆ ಮನವರಿಕೆ ಮಾಡ್ಬೇಕು.
ಮನವರಿಕೆ ಮಾಡ್ಬೇಕು ಅಂದ್ರೆ ಹಣ ಕೊಡದೇ ಇದ್ರೆ ಮನವರಿಕೆ ಆಗುತ್ತಾ? ಹಣ ಕೊಟ್ಟು ಮನವರಿಕೆ ಆಗ್ಬೇಕಾ?
ಕೆಲಸ ಮಾಡೋದ್ರಲ್ಲೂ ಕೂಡ ಅವರು ಆಸಕ್ತಿ ವಹಿಸ್ಬೇಕು. ಎಲ್ಲ ಬರೀ ಹಣದೊಂದ್ರಲ್ಲೇ ನಡೀತದೆ ಅಂತ ಹೇಳಲ್ಲ, ಕೆಲಸ ಮಾಡೋದ್ರಲ್ಲಿ ದೇಶದ ಪ್ರಗತಿ ಬಗ್ಗೆ ಚಿಂತನೆ ಮಾಡಬೇಕು.
ಹ್ಮ್ ಹ್ಮ್
ಅಲ್ಲಿ ಏನು ಅನುಕೂಲ ಏನು ಆಗುತ್ತೆ ಆ ಕ್ಷೇತ್ರದಲ್ಲಿ, ಆ ಅನುಕೂಲತೆನ ನೋಡಿಕೊಂಡು ಅದಕ್ಕೆ ಜನಗಳಿಗೆ ಸ್ಪಂದಿಸ್ಬೇಕು.
ಹ್ಮ್
ಅವಾಗ ಅವು ಒಳ್ಳೆ ವ್ಯಕ್ತಿ ಅಪ್ಪ, ಇವ್ರಿಗೆ ಮತ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಭಾವನೆ ಬರ್ತದೆ. ಆಗ ಮತ ಚಲಾಯಿಸಕ್ಕೆ ಅವ್ರಿಗೂ ಒಂದು ಉತ್ಸಾಹ ಬರ್ಬೋದು ಅಂತ ನನ್ನ ಅನಿಸಿಕೆ.
ಪ್ರಜಾಪ್ರಭುತ್ವದ ಉಳಿವಿಗಾಗಿ ಈ ಒಂದು ಚುನಾವಣೆ ಬಹಳ ಮಹತ್ವವಾಗಿರ್ತದೆ.
ಹೌದು,
ಅದರ ಉಳಿವಿಗೆ ಯುವಕರಲ್ಲಿ ಆಸಕ್ತಿ ಕೊರತೆನಾ ಅಥವಾ ಪೋಷಕರಲ್ಲಿ ಕೊರತೆನಾ, ಯಾವ್ದು ಕೊರತೆ ಅಂತ ಹೇಳ್ತೀರಿ?
ಎಲ್ಲ ಇವತ್ತಿನ ಯುವಕರಲ್ಲಿ ನನಗೆ ಎದ್ದು ಕಾಣ್ತಾ ಇದೆ ಮತ ಚಲಾಯಿಸೋಕೆ ಬೇಕು ಅಂತ ಹೇಳಿ. ಅವರು ಹೆಚ್ಚು ಉತ್ಸಾಹ ತೋರಿಸ್ತಾ ಇದ್ದಾರೆ ಯುವಕರಲ್ಲಿ. ಇನ್ನು ಬಹಳ ವಿದ್ಯಾವಂತರುಗಳೇ ಯಾಕೋ ಇದ್ರ ಬಗ್ಗೆ ಆಸಕ್ತಿ ವಹಿಸೋದ್ರಲ್ಲಿ ಕಡಿಮೆ ಆಗಿದೆ ಅಂತ ಅನಿಸ್ತದೆ.
ಅಥವಾ ಸಂಪನ್ಮೂಲದ ಕೊರತೆನ.
ಅದರಿಂದ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದಾರೆ. ಮೊದಲನೇ ಬಾರಿ ಹಾಕೋರಂತೂ ಬಹಳ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಅವ್ರು ಮತ ಚಲಾಯಿಸ್ಬೇಕು ಅಂತ ಹೇಳಿ ನನಗೆ ಮೊದಲನೇ ಬಾರಿ ಚಲಾಯಿಸ್ತೀನಿ ಅಂತ ಹುಮ್ಮಸ್ಸಲ್ಲಿ ಇವತ್ತು ಮತಗಟ್ಟೆಗೆ ಬರ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ನರಸಿಂಹಸ್ವಾಮಿ, ಜಿಲ್ಲಾಧ್ಯಕ್ಷರು, ಮೈಸೂರು JDS.